ಲಿಂಕ್ ಸಿಗಲ್ಲ.
ಓಕೆ, ಟೈಮ್ ಕೊಡ್ರಿ ನೋಡಕ. ನೀವು ಸ್ಟಾರ್ಟ್ ಮಾಡ್ತೀರಿ ಸರ್? ನಮಸ್ಕಾರ.
ಸರ್, ನಮಸ್ಕಾರ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಪಶು ಮೇಳ ಬೀದರಲ್ಲಿ ಬಂದಿದ್ದೇನೆ. 3 ದಿನ ಪಶು ಮೇಳ, ಇವತ್ತಿನ ಕೊನೆ ದಿನ ಇದೆ. ಇಲ್ಲೊಂದು ನಾನು ಒಂದ್ ಸ್ಟಾಲ್ ನೋಡಿದೆ, ಇದು ತುಂಬಾ ಯುನಿಕ್ ಸ್ಟಾಲ್ ಇದೆ. ನಾನು ಕಲಬುರಗಿಯಿಂದ ಬಂದಿದ್ದೀನಿ, ಇವರು ಬೀದರ್ ಅವರು ಇದ್ದಾರೆ. ಕಾಮಧೇನು ಗೋಶಾಲೆ ಪಂಚಗವ್ಯ ಉತ್ಪನ್ನಗಳು ಬೀದರ್. ಇವರು ಇರೋದು ಪ್ರಕೃತಿ ತೋಟ ನಾಗೂರ್ ಅಂತ ಹೇಳಿ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ?
6 ಕಿಲೋ.
ಬೀದರಿಂದ 6 ಕಿಲೋಮೀಟರ್ ಇವ್ರದ್ದು ಗೋಶಾಲೆ ಇದೆ. ಇಲ್ಲಿ ಇವರು ಒಂದು ಯುನಿಕ್ ಪ್ರಾಡಕ್ಟ್ ಗಳನ್ನು ಮಾಡ್ತಾ ಇದ್ದಾರೆ. ಇದು ನೋಡಿ, ಇದು ಎದರಿಂದ ಮಾಡಿದ್ರಿ ಸರ್?
ಇದು ಕೌಡಂಗಿ.
ಕೌ ಡಂಗಿಂದ, ಅಂದ್ರೆ ಆಕಳ ಸಗಣಿ, ಹೆಂಡಿ ಅಂತೆಲ್ಲ ಆಕಳ ಹೆಂಡಿಯಿಂದಾನೇ ಮಾಡಿದ್ದು.
ಸಗಣಿ ಸಗಣಿ.
ಇದು ಡೈರೆಕ್ಟ್ ಹೆಂಡಿ ಅದರಿಂದಾನೇ ಮಾಡಿದ್ದು. ಮತ್ತೆ ಅದನ್ನ
ಇಲ್ಲ, ಇದಕ್ಕೆ ಪ್ರೊಸೆಸ್ ಮಾಡ್ತೀವಿ. ಸಗಣಿನ ಒಣಗಿಸ್ಕೊತೀವಿ ಹಿಂದೆನೆ.
ಫಸ್ಟ್ ಒಣಗಿಸ್ತೀರಿ ಇದು.
ಒಣಗಿಸ್ಕೊಂಡು ಅದನ್ನ ಪೌಡರ್ ಮಾಡ್ಕೊಳ್ತೀವಿ.
ಓಕೆ,
ಪೌಡರ್ ಮಾಡ್ಕೊಂಡು ಗ್ವಾರ್ ಗಮ್ ಅಂತ ಹೇಳಿ ಸಿಗ್ತದೆ ಪೌಡರ್.
ಹಾ,
ನೀವು ಸಾಕಷ್ಟು ಬೇಕರಿ ಐಸ್ ಕ್ರೀಮ್ ಯೂಸ್ ಮಾಡ್ತಾರೆ, ಲಾಳಿ ಬರತ್ತೆ.
ಅದನ್ನ ಇದ್ರ ಹಾಕ್ತೀರಿ.
ಇದನ್ನ ಹಾಕಿದಾಗ ಇದು ಒಂದು ಲಾಳಿ ಬರ್ತದೆ.
ಓಕೆ, ಅಚ್ಚನ್ ಹಾಕ್ತಾ ಮುಗೀತು ನೋಡಿ.
ಅದನ್ನ ಅಚ್ಚನಾಗ ಹಾಕಿ ತೆಗಿತೀವಿ.
ಇದು ಸಗಣಿಯಿಂದ ಮಾಡಿದ್ದು. ಇದು ನೀವು ಅಂದ್ರೆ ಮನೆ ಓಪನಿಂಗ್ ಎಲ್ಲ ಇರುತ್ತಲ್ಲ, ಆ ಟೈಮಲ್ಲಿ ಕೊಡ್ಬೋದು. ಇದು ತುಂಬಾ ಯುನಿಕ್ ಪ್ರಾಡಕ್ಟ್. ಇದು ಎಷ್ಟು ದಿನ ಇಟ್ಟರು ಏನಾಗಲ್ಲ. ನೀರ್ ಹತ್ರ
ಇಲ್ಲ ಸರ್, ನೀರ್ ಹತ್ತದ ಅಷ್ಟೇ ಕರೆಕ್ಟ್.
ನೀರ್ ಅಷ್ಟ್ರ ಹತ್ರ ಕರಗ್ತದೆ. ಇದು
ಈಗ ನಮಗ್ ಬೇಡ ಆದಾಗ ಇದು ಡಿಸ್ಟ್ರಾಯ್ ಮಾಡಕ್ಕೆ
ಡಿಸ್ಟ್ರಾಯ್ ಮಾಡಕ್ ಅದೇ ಇದು ಕೊಡ್ಬೋದು ತಾವು ಮನಿ opening gift.
gift, Return gift ಆಗ್ಲಿ ಅಥವಾ ಮದ್ವೆ ಗಿಫ್ಟ್.
ಇದಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಿ?
ಇದು ನಾವು 200 ಇಂದ 250 ಡಿಪೆಂಡ್ ಅಪಾನ್ ಇದ್ರ ಫಿನಿಶಿಂಗ್ ಮೇಲೆ ಡಿಪೆಂಡ್ ಆಗ್ತದೆ. ನಿಮ್ಗೆ ನಾರ್ಮಲ್ ಬೇಕಂದ್ರೆ ನಾವು 100 ರುಪೀಸ್ ಇಂದ.
ಓಕೆ, ಇದಕ್ಕಿಂತ ದೊಡ್ಡದು ಮಾಡ್ತೀರಿ ನೀವು ಸೈಜ್?
ಇಲ್ಲ, ಮೇನ್ ಅಂದ್ರೆ ಇದೇ ಸೈಜ್ ಇರೋದು ದೊಡ್ಡದ್ರಿ. ಯಾಕಂದ್ರೆ ಹೆಚ್ಚಿನ ದೊಡ್ಡದಾತಂದ್ರೆ ಇದು
ಓಕೆ, ಇನ್ನೊಂದು ಬಾರಿ ಇಲ್ಲಿ ನೋಡ್ರಿ, ಗಣೇಶ ಇದಾರೆ, ಗಣಪತಿ. ನಾವು ಮಣ್ಣಿಂದ ಮಾಡೋದ್ ನೋಡಿದ್ವಿ ನಮ್ ಕಲಬುರಗಿಯಲ್ಲೆಲ್ಲ, ಪರಿಸರ ಸ್ನೇಹಿ ಗಣಪತಿ. ಇದು ಅದಕ್ಕಿಂತಾನು ಪರಿಸರ ಸ್ನೇಹಿ ಗಣಪತಿ ಇದು.
ಅಲ್ಲ, ವಾತಾವರಣಕ್ಕೆ ಹಾನಿ ಮಾಡೋದು. ಮಣ್ಣು ತೆಗೆದ್ರು ಕಷ್ಟನೇ ಅದ.
ಮಣ್ಣು ತೆಗೆದ್ರು ಮಣ್ಣು ನಮ್ಗ್ ಬೇಕು ಇಲ್ಲ ಇದು.
ಇದು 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 ವಾಪಸ್ ಮಣ್ಣು ಆಗ್ತದೆ ಆ ಉದ್ದೇಶ.
ವಾಪಸ್ ಮಣ್ಣು ಆಗ್ತದೆ, ಮತ್ತೆ ಫಲವತ್ತತೆ ಇದನ್ನು ಆಗ್ತದೆ. ಇದನ್ನು ಸೇಮ್ ಅದೇ ಇದ್ರ ಮಾಡ್ತೀವಿ.
ಎದ್ರದ್ದು?
ಇದನ್ನ ಸಾಚೆ ಇದೆ ರೀ.
ಇದು ಡೈ ಬರ್ತದೆ. ಇದು 3D dye ಅಂತಾರ್ರಿ. ಆಕ್ಚುಲಿ ಎರಡು ಕಡೆ.
ಯಾವ್ಯಾವ ಸೈಜ್ ಮಾಡ್ತೀರಿ? ಇದು ಸೈಜ್ ಮತ್ತೆ ಯಾವ ಸೈಜ್ ಇದೆ ನಿಮ್ ಕಡೆ? ಈ ತರ
ನಾವು ನೋಡ್ರಿ 2 ಇಂಚ್ ಹಿಡಿದು 12 ಇಂಚಸ್ ತನಕ ತಯಾರು ಮಾಡ್ಬೇಕು.
2 ಇಂಚ್ ಹಿಡಿದು 12 ತನಕ ಮಾಡ್ಬೋದು.
12, ಇದು 4 ಇಂಚಸ್ ಅದ.
ಇದು 4 ಇಂಚಸ್.
ಹಾ,
ಇದನ್ನು ಸೇಮ್ ಪ್ರೊಸೆಸ್ ಏನ್ ಹೇಳಿದ್ರೆ ಅಷ್ಟೇ.
ಸೇಮ್, ಎಲ್ಲ ಸೇಮ್ ರೀ, ಮಾಡೋದೆಲ್ಲ ಸೇಮ್.
ಇದು ನೀವೇನ್ ಟ್ರೈನಿಂಗ್ ಕೊಡ್ತೀರಾ ಯಾವ ತರ?
ಇದು ನಾವು ಫ್ರೀ ಆಫ್ ಕಾಸ್ಟ್ ಟ್ರೈನಿಂಗ್ ಕೊಡ್ತೀವಿ.
ನಿಮ್ ಕಡೆ ಬಂದ್ರೆ ಯಾವಾಗ ಬರ್ಬೇಕು, ಯಾವ ದಿನದಲ್ಲಿ ಬರ್ಬೇಕು ನಿಮ್ ಕಡೆ?
ಯಾರಾದ್ರೂ ಆಸೆ ಇಲ್ಲ, ನೀವು 10 ಜನ ರೆಡಿ ಇದ್ರೆ ಅಂದ್ರೆ ನಿಮಗೆ ನಾವು ಒನ್ ಡೇ ನಾವು ಟ್ರೈನಿಂಗ್ ಕೊಡ್ತೀವಿ.
ಒಂದ್ ದಿನ ತರಬೇತಿ, ಅದೇನು ಅದಕ್ಕೆ ಯಾವ ಚಾರ್ಜ್ ಇಲ್ಲ.
ಒಂದ್ ಅದಕ್ಕೇನ್ ಚಾರ್ಜ್ ಇಲ್ಲ.
ಓಕೆ,
ನಮ್ದು ಉದ್ದೇಶ ಏನು ಅಂತಂದ್ರೆ ಅತಿ ಹೆಚ್ಚು ಇಂಥ ವಸ್ತುಗಳು ತಯಾರು ಮಾಡೋರು ಆದ್ರು ಅಂದ್ರೆ ಗುಡ್ಡಿನ ಜೊತೆ ವಾತಾವರಣ ಉಳಿಸೋದು ಒಂದು ಮೇನ್ ಕಾನ್ಸೆಪ್ಟ್ ನಾವು ಮಾಡ್ತಾ ಇದ್ದೀವಿ.
ಪರಿಸರಕ್ಕೆ ಹಾನಿ ಆಗದಂತ ತಡೆದು ಪರಿಸರ ಸ್ನೇಹಿ ಎಲ್ಲ ಯೂಸ್ ಮಾಡ್ಬೋದು.
ಮತ್ತೆ ಅದ್ರ ಜೊತೆ ಏನಂದ್ರೆ ಒಂದು ಗೋ ಸಂತತಿ ಉಳಿತದೆ. ಒಂದ್ ಆಕಳು ನಿಮ್ಗೆ ಏನಿಲ್ಲ ಅಂದ್ರೂ ಮಿನಿಮಮ್ ಒಂದ್ ವರ್ಷಕ್ಕೆ 4ರಿಂದ 5 ಲಕ್ಷ ರೂಪಾಯಿ ಒಂದು ಗಳಿಕೆ ಮಾಡ್ಬೋದು ಅಂತ ಒಂದು ಕಾನ್ಸೆಪ್ಟ್ ಇದೆ.
ನೀವು ಏನೇನು ಇದನ್ನ ಬಿಟ್ಟು ಮತ್ತೇನ್ ಮಾಡ್ತೀರಿ?
ಹಾಲು ಬೋನಸ್.
ಆಕಳದು ಎಲ್ಲ
ಇದನ್ ಬಿಟ್ಟು ನಾವು ಗೋಮೂತ್ರ ತಯಾರು ಮಾಡ್ತೀವಿ.
ಇದು
ಫಿಲ್ಟರ್ ಮಾಡಿ ಗೋಮೂತ್ರ ತಯಾರು ಮಾಡ್ತೀವಿ. ಇದು ಅರಕ್ ಅಂತ ಹೇಳ್ತೀವಿ ನಾವು. ಇದ್ರ ಗೋಮೂತ್ರಕ್ಕೆ ಲೈಫ್ 2 ಅವರ್ಸ್ ಇರ್ತದೆ. ಇದ್ರ ಲೈಫ್ 2 ಇಯರ್ಸ್ ಇರ್ತದೆ.
2 ಇಯರ್ಸ್.
2 ವರ್ಷ ತನಕ ಇದು ಯೂಸ್ ಮಾಡ್ಬೋದು.
ಓಕೆ,
ಇದ್ರೊಳಗೆ ಬೇರೆ ಬೇರೆ ಮೆಡಿಸಿನ್ ಹಾಕಿ ನಾವು ಇದು ಮಾಡ್ತೀವಿ.
ಯೂಸ್ ಮಾಡ್ಬೋದು. ಇದು
ಇದೇ ತರ ಇದು ಡೈರೆಕ್ಟ್ ಗೋಮೂತ್ರ, 97% ಗೋಮೂತ್ರ, 3% ಸಿಟ್ರಿಕ್ ಆಸಿಡ್ ಇಂಥವು ಇದು pH level 9 ಇರ್ತದೆ, 3.7 ಮಾಡೋದು ಇದು ಮೇನ್ ಕೆಲಸ.
ಓ, ಇದರ ಫ್ಲೇವರ್ನು ಮಾಡಿರಿ, ಪೈನಾಪಲ್ ಫ್ಲೇವರ್
ಫ್ಲೇವರ್ನು ಇದೆ. ಅಂದ್ರೆ ಹುಡುಗರಿಗೆ ದೊಡ್ಡವ್ರಿಗೆ ಮೆಡಿಸಿನ್ ತರ ಅಲ್ಲ, ಒಂದ್ ಜ್ಯೂಸ್ ತರ ತಗೊಂಡ್ರೆ ಅವ್ರಿಗೆ ಅದ್ರ ಬೆನಿಫಿಟ್ ಸಿಗ್ಬೇಕು.
ಇದರಲ್ಲಿ. ಹಾ, ಹೌದು, ಇದು ಮಾಡಿ. ಹೌದೌದು. ಮತ್ತೆ
ಅದ್ರ ಜೊತೆ ನಾವು ಕೌಡಂಗಿನ ಸಾಂಬ್ರಾಣಿ ಕಪ್ಸ್.
ಸಾಂಬ್ರಾಣಿ.
ಹಾ ರೀ. ಅಗರಬತ್ತಿ ಏನಂತೀವಿ, ಇದು ದೀಪ ಏನಂತೀವಿ, ಇದು ಸೆಗಣಿದೆ ಅದ ರೀ.
ಇದನ್ನು ಸಗಣಿ ಇದೆ.
ಸೆಗಣಿ.
ಅಂದ್ರೆ ಇದು ಏನೋ ಸ್ಮೆಲ್ ಬರೋದು ಏನೋ ಹಾಕಿರ್ತೀರಿ ಒಳಗೆ, ಲೋಬಾನ?
ಹಾ, ಲೋಬನ್ ಅದ ರೀ ಇದು.
ಲೋಬಾನ್ ಹಾಕಿ.
ಲೋಬನ್ ಅದ. ಅದೇ ತರ ಧೂಪ್ ತಯಾರು ಮಾಡ್ತೀವಿ, ಮಾಸ್ಕಿಟೋ ಧೂಪ್.
ಸಗಣಿ ಧೂಪ.
ಹಾ, ಸೆಗಣಿದು ಸ್ಟಿಕ್ಸ್.
ಓಕೆ, ಸ್ಟಿಕ್ಸ್. ಹಾ,
ಹಾ.
ನೋಡಿ ಈ ತರ ವೆರೈಟಿ ವೆರೈಟಿ.
ಅದರ ಜೊತೆ ಇವು ದಂತ ಕಾಂತಿ
ಹಲ್ಲು ಪೌಡರ್.
ಭಸ್ಮ ಅಂದ್ರೆ ಸೆಗಣಿನ ನೆಲಕ್ಕೆ ಬೀಳಾರ್ದಂತ ಸೆಗಣಿ ನಾವು ಡೈರೆಕ್ಟ್ ಕಲೆಕ್ಟ್ ಮಾಡಿ ನೆಲಕ್ಕೆ ಹತ್ತಲಾರ್ದಂಗ ಡ್ರೈ ಮಾಡ್ಕೊಂಡು ಅದನ್ನ ಪೌಡರ್ ಫಾರ್ಮ್ ಮಾಡ್ಕೊಂಡು, ಅಂದ್ರೆ ಪೌಡರ್ ಫಾರ್ಮ್ ಮಾಡ್ಕೊಂಡು ಇದು ರೆಡ್ ದಂತ ಕಾಣ್ತದೆ.
ಹಾ, ಭಸ್ಮ. ಹಾ, ಅದನ್ನ ಸುಟ್ಟು ಪೌಡರ್ ಮಾಡಿ ಇದು ಡೈರೆಕ್ಟ್ ಹಲ್ಲಿಗೆ ತಿಕ್ಕೋಬಹುದು
ಹಾ, ಬ್ರಷ್ ಯೂಸ್ ಮಾಡ್ಬೋದು ಅಥವಾ ಡೈರೆಕ್ಟ್ ಯೂಸ್.
ಅಥವಾ ಕೈಯಲ್ಲಿ ತಿಕ್ಕೋಬಹುದು.
ಇದು ಬ್ಲ್ಯಾಕ್ ಕಲರ್ ಬರ್ತದೆ.
ಬ್ಲ್ಯಾಕ್.
ಅದಕ್ಕೆ ಚಾರ್ಕೋಲ್, ಅದಕ್ಕೆ ಪೂರ್ಣ ಸುಡ್ಲಾರ್ದಂಗ್ ಮಾಡಿ ಏರ್ ಟೈಟ್ ಮಾಡಿದ್ಮೇಲೆ ಬ್ಲ್ಯಾಕ್ ಚಾರ್ಕೋಲ್ ಅದು ಇದು ಚಾರ್ಕೋಲ್.
ಬ್ಲ್ಯಾಕ್, ಹಾ, ಚಾರ್ಕೋಲ್ ಅದರ ಪೌಡರ್.
ಅದೇ ರೀತಿ ಈ ತರ ತುಪ್ಪದ್ದು 80 ರುಪೀಸ್ ಅದ ಸರ್.
ಎಷ್ಟು ಇದೆ ಒಂದು?
ಇದು ದೀಪಗಳು ತುಪ್ಪದ ಸಗಣಿ ಕಮ್ ತುಪ್ಪ ಮತ್ತು ಬಿ ವ್ಯಾಕ್ಸ್, ಜೇನಿನ ವ್ಯಾಕ್ಸ್ ಇರ್ತದೆ ನೋಡ್ರಿ.
ತುಪ್ಪ ದೀಪ, ದೀಪ, ತುಪ್ಪದ ದೀಪ. ಹ್ಮ್
ಆ ಜೇನಿನ ವ್ಯಾಕ್ಸ್ ಅಸ್ತಮ ದಮ ಸಲುವಾಗಿ ಬಹಳ ಒಳ್ಳೇದು ನಮಗೆ ಬಾಡಿ
ಈವನ್ ಇದು ಹಚ್ಚಿದ್ರೆ ನಮ್ಗೆ ಹೆಲ್ತಿಗ್ನು ಬೆನಿಫಿಟ್ ಆಗ್ತದೆ.
ಬೆನಿಫಿಟ್. ಆಮೇಲೆ ತುಪ್ಪ ಯಾರನ್ನೊಳಗೆ ಇರಕ್ಕಾಗಲ್ಲ, ನಮ್ಗೆ ಆಕ್ಸಿಜನ್ ಲೆವೆಲ್ ಜಾಸ್ತಿ. ಸಗಣಿ ಮತ್ತು ತುಪ್ಪ ಇರೋದು ಒಂದು
ಬಟ್ ಇದು ಬಿಸಿಲಿಗೆ ಏನಾದ್ರು ಮೆಲ್ಟ್ ಆಗಿ ಕರಗ್ತದೆ ಅಂದ್ರೆ ಇಲ್ಲ, ಏನು ಕರಗಲ್ಲ, ಅಷ್ಟೇ ಆಗ್ತದೆ.
ಇಲ್ಲ, ಆಗಲ್ಲ. ಅತಿ ಹೆಚ್ಚು ಟೆಂಪರೇಚರ್ ಆದಾಗ ಅಷ್ಟೇ ಮೆಲ್ಟ್ ಆಗ್ತದೆ, ಇಲ್ಲಾಂದ್ರೆ ಏನಾಗಲ್ಲ, ಆರಾಮಾಗಿದೆ.
ಇಲ್ಲ ನಾರ್ಮಲ್ ಇದ್ದಾಗ ಏನಾಗಲ್ಲ. ಯಾಮನ್ ಇವನ್ ವಿಭೂತಿನೂ ಅದು ಏನು ಅದು ನೋಡಿದೆ.
ಹಾ, ಇದಂತೂ ಸಗಣಿದೆ ಅದ್ರ.
ಬಟ್ ನಾವು ನೋಡ್ಲಾರ್ದಂದ್ರೆ ಇದು ಆಲ್ಮೋಸ್ಟ್ ಯಾರು ನೋಡ್ಲಾರ್ದು ಇದು ಈ ಪ್ರಾಡಕ್ಟ್ ಸಗಣಿ ಮಾಡಿದ್. ಸರ್, ನಿಮ್ ಹೆಸರು ಮತ್ತೆ ನಿಮ್ ಮೊಬೈಲ್ ನಂಬರ್ ಹೇಳ್ರಿ ಹಂಗೆ.
ಸರ್, ನನ್ನ ಹೆಸರು ಶಿವಕುಮಾರ್ ಹಿರೇಮಠ ಅಂತ ಹೇಳ್ರಿ.
ಅವ್ರು ಹಿರೇಮಠ ಇದ್ದಾರೆ.
ನಂದು ಕಾಮಧೇನು ಗೋಶಾಲೆ ಬೀದರ್ ಅಂತ ಹೇಳಿ. Mobile number 7411993300. ಈ ನಂಬರ್ ಕರೆ ಮಾಡ್ರಿ. ಒಂದ್ 10 ಜನ ಟೀಮ್ ಆಯ್ತಂದ್ರೆ ನಾವು ಟ್ರೈನಿಂಗ್ ಕೊಡ್ತೀವಿ. One Day fix.
free.